ಸರ್ ಹೇಳಿ ಸರ್, ಏನು ಕಾರ್ಯಾಚರಣೆ ಏನು?
ಇವರು ಅನನ್ಯ ರಾವ್ ಅಂತೇಳಿ ಹೈದರಾಬಾದ್ ಮೂಲದವರು, ಎಮ್ ಬಿ ಬಿ ಎಸ್ ಓದಿದಂಥವ್ರು, ಪಿ ಜಿ ಪ್ರಿಪ್ರೇಷನ್ ಮಾಡ್ತಾಯಿರ್ತಾರೆ. ಸ್ನೇಹಿತರ ಜೊತೆ ಬಂದು ಅವರು ಅಲ್ಲಿ ಡೈವ್ ಮಾಡಿದ ಮೇಲೆ ಈಗ ಅದು ಬಾಡಿ ಹುಡುಕ್ಲಿಕ್ಕೆ ನಾವು ಜಿಲ್ಲಾಡಳಿತದಿಂದ ಮಾತಾಡಿ ಈಗ ಜೆ ಎಸ್ ಡಬ್ಲ್ಯೂ ಟೀಮ್ದವರು ಬಂದೆಲ್ಲ ಸರ್ಚ್ ಮಾಡ್ತಾಯಿದ್ದಾರೆ. ಲೋಕಲ್ ಮೀನುಗಾರರು ಇರ್ಬೋದು, ಆಮೇಲೆ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲರೂ ಕೂಡಿ ಸರ್ಚ್ ಮಾಡ್ತಾಯಿದ್ದಾರೆ. ಈಗ ಮತ್ತೆ ಜಸ್ಟ್ ಡ್ರೋನ್ ಯೂಸ್ ಮಾಡಿನೂ ನಾವು ಚೆಕ್ ಮಾಡ್ತಾಯಿದ್ದೀವಿ. ಒಂದು ಹತ್ತು ಕಿಲೋಮೀಟ್ರ್ವರೆಗೂ ಸರ್ವೆಲೆನ್ಸ್ ಮಾಡಿ ಚೆಕ್ ಮಾಡ್ತಾಯಿದ್ದೀವಿ. ಈಗ ನೀರಿನ ಲೆವೆಲನ್ನು ಕಡಿಮೆ ಆಗಿದೆ, ಇನ್ನೂ ಕಡಿಮೆ ಆಗ್ತೈತಿ. ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಕಡಿಮೆ ಆದ ತಕ್ಷಣ ಸಿಗ್ಬೋದು ಅಂತ ಹೇಳ್ತಾಯಿದ್ದಾರೆ. ಹಾಂ, ಕಡಿಮೆ ಮಾಡ್ತಾಯಿದ್ದಾರೆ. ಈಗ ನೀರು ಫ್ಲೋ ಕಡಿಮೆ ಆಗಿದೆ, ಆಲ್ರೆಡಿ ಒನ್ ಫೀಟ್ ಲೆವೆಲ್ ಕಡಿಮೆ ಆಗಿದೆ. ಇನ್ನೂ ಸ್ವಲ್ಪ ಕಡಿಮೆ ಆದಮೇಲೆ ಏನಾದರೂ ಕಾಣ್ಬೋದು. ಈಗ ಡ್ರೋನು ಮತ್ತು ಎಲ್ಲರೂ ಕೂಡಿ ಸರ್ಚ್ ಮಾಡ್ತಾಯಿದ್ದಾರೆ, ಮೋಸ್ಟ್ಲಿ ಸಿಗ್ಬೋದು.
ಸರ್ ಹೇಳಿ ಸರ್, ಏನು ಕಾರ್ಯಾಚರಣೆ ಏನು?
ಇವರು ಅನನ್ಯ ರಾವ್ ಅಂತೇಳಿ ಹೈದರಾಬಾದ್ ಮೂಲದವರು, ಎಮ್ ಬಿ ಬಿ ಎಸ್ ಓದಿದಂಥವ್ರು, ಪಿ ಜಿ ಪ್ರಿಪ್ರೇಷನ್ ಮಾಡ್ತಾಯಿರ್ತಾರೆ. ಸ್ನೇಹಿತರ ಜೊತೆ ಬಂದು ಅವರು ಅಲ್ಲಿ ಡೈವ್ ಮಾಡಿದ ಮೇಲೆ ಈಗ ಅದು ಬಾಡಿ ಹುಡುಕ್ಲಿಕ್ಕೆ ನಾವು ಜಿಲ್ಲಾಡಳಿತದಿಂದ ಮಾತಾಡಿ ಈಗ ಜೆ ಎಸ್ ಡಬ್ಲ್ಯೂ ಟೀಮ್ದವರು ಬಂದೆಲ್ಲ ಸರ್ಚ್ ಮಾಡ್ತಾಯಿದ್ದಾರೆ. ಲೋಕಲ್ ಮೀನುಗಾರರು ಇರ್ಬೋದು, ಆಮೇಲೆ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲರೂ ಕೂಡಿ ಸರ್ಚ್ ಮಾಡ್ತಾಯಿದ್ದಾರೆ. ಈಗ ಮತ್ತೆ ಜಸ್ಟ್ ಡ್ರೋನ್ ಯೂಸ್ ಮಾಡಿನೂ ನಾವು ಚೆಕ್ ಮಾಡ್ತಾಯಿದ್ದೀವಿ. ಒಂದು ಹತ್ತು ಕಿಲೋಮೀಟ್ರ್ವರೆಗೂ ಸರ್ವೆಲೆನ್ಸ್ ಮಾಡಿ ಚೆಕ್ ಮಾಡ್ತಾಯಿದ್ದೀವಿ. ಈಗ ನೀರಿನ ಲೆವೆಲನ್ನು ಕಡಿಮೆ ಆಗಿದೆ, ಇನ್ನೂ ಕಡಿಮೆ ಆಗ್ತೈತಿ. ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಕಡಿಮೆ ಆದ ತಕ್ಷಣ ಸಿಗ್ಬೋದು ಅಂತ ಹೇಳ್ತಾಯಿದ್ದಾರೆ. ಹಾಂ, ಕಡಿಮೆ ಮಾಡ್ತಾಯಿದ್ದಾರೆ. ಈಗ ನೀರು ಫ್ಲೋ ಕಡಿಮೆ ಆಗಿದೆ, ಆಲ್ರೆಡಿ ಒನ್ ಫೀಟ್ ಲೆವೆಲ್ ಕಡಿಮೆ ಆಗಿದೆ. ಇನ್ನೂ ಸ್ವಲ್ಪ ಕಡಿಮೆ ಆದಮೇಲೆ ಏನಾದರೂ ಕಾಣ್ಬೋದು. ಈಗ ಡ್ರೋನು ಮತ್ತು ಎಲ್ಲರೂ ಕೂಡಿ ಸರ್ಚ್ ಮಾಡ್ತಾಯಿದ್ದಾರೆ, ಮೋಸ್ಟ್ಲಿ ಸಿಗ್ಬೋದು.
ಸರ್.